ಜೀವನದಲ್ಲಿ ಕತ್ತಲೆ ಆವರಿಸಿದಾಗ ಎಲ್ಲವೂ ಕೊನೆಯಾದಂತೆ ತೋರುತ್ತೆ. ಹೃದಯದಲ್ಲಿ ಭಾರ, ಕಣ್ಣಲ್ಲಿ ಕವಿದ ನೋವು, ಮನಸ್ಸಿನಲ್ಲಿ ನಿಶಬ್ದವಾದ ಬಿಕ್ಕಟ್ಟು. ಆದರೆ ಕತ್ತಲೆ ಶಾಶ್ವತವಲ್ಲ. ಗಾಢವಾದ ಕತ್ತಲಿನ ಮಧ್ಯೆ ಒಂದು ಬೆಳಕು ಮೂಡುತ್ತೆ. ಆ ಬೆಳಕಿನ ಚಿಕ್ಕ ಕಿರಣವೇ ನಿಮ್ಮ ಕಣ್ಣೀರಿಗೆ ಹೊಳಪಾಗಿ ಕಾಣಬಹುದು. ಅದು ಆಸೆಯ ಪ್ರಾರಂಭವಾಗಿರಬಹುದು, ಹೊಸ ಉಸಿರಾಟದ ಪ್ರೇರಣೆಯಾಗಿರಬಹುದು. ಪ್ರತಿ ಕತ್ತಲು ಕೂಡ ಒಂದು ಬೆಳಕಿನ ನಿರೀಕ್ಷೆ ಮಾತ್ರ. ಬಿಸಿಲಿಲ್ಲದ ದಿನ ಅಂತ್ಯವಲ್ಲ, ಅದು ಇನ್ನೊಂದು ಬೆಳಕಿನ ಕಾಯುವಿಕೆಯಾಗಿರಬಹುದು. ಆ ಬೆಳಕು ಕೇವಲ ಪ್ರಕಾಶವಲ್ಲ, ಅದು ನಿಮ್ಮ ಅಂತರಾಳವನ್ನು ತಟ್ಟುವ ಆಸೆಯ ಸ್ಪರ್ಶ, ಮನಸ್ಸಿನ ಪೇಚಾಟಕ್ಕೆ ಸಾಂತ್ವನ ನೀಡುವ ಮೃದು ಬೆಳವಣಿಗೆ, ನಿಮ್ಮೊಳಗಿನ ತೀವ್ರ ಬಿಕ್ಕಟ್ಟಿಗೆ ಶಾಂತಿಯ ದಾರಿ ತೋರಿಸುವ ನಿಶ್ಚಲ ನೆನಪು. ನೀವು ನಿನ್ನೆ ಮಾಡಿದ ಹೋರಾಟದ ಮೇಲೆ ಇವತ್ತಿನ ಹೊಸ ದಿನದ ಪ್ರಾರಂಭವಾಗುತ್ತೆ. ಅದು ಭಾವನೆಗಳಿಗೆ ಸ್ಪಷ್ಟತೆ ಕೊಡುತ್ತೆ, ಕನಸುಗಳಿಗೆ ಹೊಸ ಬೆಳಕು ಮೂಡಿಸುತ್ತೆ. ಒಂದು ಚಿಕ್ಕ ಬೆಳಕು ನಿಮ್ಮ ಮೊಗದಲ್ಲಿ ನಗು ಮೂಡಿಸಿ ಮುಂದೆ ನಡೆಯಲು ಪ್ರೇರೇಪಿಸುತ್ತೆ. ನೆಮ್ಮದಿಯ ಹೊಸ ಬೆಳಕು ಎಂದರೆ ನಿಮ್ಮೊಳಗಿನ ನಂಬಿಕೆ, ಹೋರಾಟದ ಬೆಳಕು ಮತ್ತು ಭಗ್ನಗೊಂಡ ಕನಸುಗಳ ಪುನರುಜ್ಜೀವನ. ಈ ಬೆಳಕು ಶಾಂತಿಯ ನಗು, ಹೊಸ ಉತ್ಸಾಹ, ನಿಮ್ಮ ಹೊಸ ದಿನದ ಪ್ರಾರಂಭದ ಸಂಕೇತ. ಅದು ಹೇಳುತ್ತೆ, ನೀವು ಏನನ್ನೇ ಕಳೆದುಕೊಂಡಿರಲಿ, ನಿಮ್ಮೊಳಗೆ ಇನ್ನೂ ಜ್ವಲಿಸುವ ಬೆಳಕು ಉಳಿದಿದೆ ಎಂದು. ಪ್ರತಿಯೊಂದು ಮುಂಜಾನೆ ಜೀವನದ ಹೊಸ ಅಧ್ಯಾಯ. ಪ್ರತಿಯೊಂದು ಕಿರಣವು ನಿಮ್ಮ ಅಂತರಾತ್ಮಕ್ಕೆ ಹತ್ತಿರವಾಗಿಸುವ ಪ್ರೇರಣೆಯ ಸ್ಪಂದನೆ. ನಿಮ್ಮೊಳಗಿನ ಬೆಳಕು ಜಗತ್ತನ್ನ ಹೇಗೆ ನೋಡುತ್ತೆ ಎಂಬುದನ್ನ ಈ ಬೆಳಗಿನ ಸಮಯ ತೋರಿಸುತ್ತೆ. ಹೆಸರಿಲ್ಲದ ಕಷ್ಟಗಳ ನಡುವೆ ಈ ಬೆಳಗಿನ ಬೆಳಕು ನಿಮ್ಮ ಮರೆಯಾದ ನಗುವಿಗೆ ಪುನಃ ದಾರಿ ತೋರಿಸುತ್ತೆ. ನಿಮ್ಮೊಳಗಿನ ಬೆಳಕು ನಷ್ಟವಾಗೋದಿಲ್ಲ, ಅದು ನಿಮ್ಮೊಂದಿಗೆ ಬೆಳೆದು ಪ್ರತಿದಿನ ಹೊಸದಾಗಿ ಹೊಳೆಯುತ್ತೆ.